ಓಟು ಅಂತ ಬಂದಾಗ ಮಾತ್ರ ನಾವು ದಲಿತರ ಪರ, ನಾವು ಹಿಂದುಳಿದ ಪರ ಅಂತಾರೆ. ಓಟ್ ಆದ ತಕ್ಷಣ ಅವ್ರು ಮುಸ್ಲಿಂ ಪರ. ನೋಡಿ, ಸ್ವಲ್ಪ ಜಾಸ್ತಿ ಕಾಂಗ್ರೆಸ್ ಬಂದರೆ ಸಂವಿಧಾನ ಬದಲಾವಣೆ ಮಾಡೇ ಮಾಡ್ತಾರೆ ಅವರು. ಸಂವಿಧಾನಕ್ಕೆ ರೆಸ್ಪೆಕ್ಟ್ ಕೊಡೋದೇ ಇಲ್ಲ ಅವರು. ಗಾಂಧಿ ಫ್ಯಾಮ್ಲಿ ಇದೆಯಲ್ಲ, ಅದು ಡೂಪ್ಲಿಕೇಟ್ ಗಾಂಧಿ ಫ್ಯಾಮ್ಲಿ ಸರ್. ಅವ್ರ ಮೂಲ ಬಂದುಬಿಟ್ಟು ಮೊಘಲರು. ನಿಮ್ಗೆ ತಾಕತ್ತಿದ್ರೆ ಈ ದೇಶ ಎಲ್ಲ ಪರವಾಗಿ ಕೆಲಸ ಮಾಡಿ, ಇಲ್ವಾ ನಿಮ್ಗೆ ಅಷ್ಟೊಂದು ಮುಸ್ಲಿಂ ಫೇವರ್ ಆಗಿದ್ರೆ ಕನ್ವರ್ಟ್ ಆಗಿಬಿಡಿ. ಹಿಂದೂ ಹೆಸರು ಇಟ್ಕೊಂಡು ನಿಮ್ಮ ತಾಯಿ ಹೆಸರು ಪೂಜೆ ಮಾಡಿ ಸಾಯಂಕಾಲ ಹೋಗಿ ಅವ್ರು ನಮ್ಮ ತಾಯಿ ಅನ್ನೋದು ಏನಕ್ಕಂತೀರಾ? ನನ್ನ ಗೌಡ, ನಾನು ಲಿಂಗಾಯತ, ನಾನು ಕುರುಬ ಅಂತ ಇನ್ನಕ್ಕೆ ಯಾಕೆ ಸಾಯ್ತೀರಾ? ಧರ್ಮ ಇದ್ದರೆ ದೇಶ, ದೇಶ ಇದ್ದರೆ ಧರ್ಮ. ಈ ಎರಡರಲ್ಲಿ ಯಾವುದು ಹೋದ್ರೂ ಈ ದೇಶದಲ್ಲಿ ಹಿಂದೂಗಳು ಇರೋಕ್ಕೆ ಸಾಧ್ಯನೇ ಇಲ್ಲ, ದೇಶ ಇರೋಕ್ಕೂ ಸಾಧ್ಯ ಇಲ್ಲ. ಪಾಕಿಸ್ತಾನ ಜಿಂದಾಬಾದ್ ಅಂದರೆ ಅವ್ರ ವಿರುದ್ಧ ಕಾನೂನು ತಗೊಳ್ಳಲ್ಲ, ಇವರು ಕ್ರಮ ತಗೊಳ್ಳಲ್ಲ. ಉದಯಗಿರಿ ಸ್ಟೇಷನ್ ಮೇಲೆ ಕಲ್ಲೊಡೆದ್ರು, ಎಷ್ಟು ಜನ ಅರೆಸ್ಟ್ ಮಾಡಿದ್ರ ನೀವು? ಇದು ಯಾವುದೇ ಕಾರಣಕ್ಕೂ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಡಿ ಕೆ ಶಿವಕುಮಾರ್ ಅಲ್ಲ, ಅವ್ರ ಅಪ್ಪ ಬಂದರೂ ಆಗಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಯಾರ ಕೈಲೂ ಆಗಲ್ಲ. ಬಟ್ ಜನ ಎಚ್ಚೆತ್ಕೊಂಡ್ರೆ ಯಾರ ಕೈಲೂ ಆಗಲ್ಲ. ನೀವು ನನ್ನ ಜಾತಿ, ನಾನು ಫ್ರೀ ಕೊಡ್ತೀನಿ, ನಾನು ಇನ್ನೇನೋ ಕೊಡ್ತೀನಿ, ವೈಟ್ ಆದರೆ ಸಂವಿಧಾನವೂ ಇರಲ್ಲ, ನಾಳೆ ಶರಿಯಾ ಕಾನೂನು ಬರುತ್ತೆ, ನೀವು ಬುರ್ಕ ಹಾಕೊಂಡು ಓಡಬೇಕಾಗುತ್ತೆ. ನಾವು ಮಾತಾಡೋ ಕನ್ನಡನೂ ನಾವು ಕನ್ನಡಲ್ಲಿ ಮಾತಾಡೋಕ್ಕಾಗಲ್ಲ, ಉರ್ದು ಬೇಕಾಗುತ್ತೆ.
ಸರ್, ಇವಾಗ ಧರ್ಮಾಧಾರಿತವಾಗಿ ಮೀಸಲಾತಿ ಕೊಡೋ ನಿರ್ಧಾರಕ್ಕೆ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ಇವಾಗ ಮುಸ್ಲಿಂ ಸಮುದಾಯದವರಿಗೆ ಸರ್ಕಾರದಿಂದ ನೀಡುವಂಥ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಸಿಗುತ್ತೆ. ಈ ನಿರ್ಧಾರ ಸರಿ ಅನ್ಸುತ್ತಾ ಅಥವಾ ತಪ್ಪು ಅನ್ಸುತ್ತಾ?
ತಪ್ಪು ಸರ್ ಅದು. ನಮ್ಮ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿ ಕೊಡೋಕ್ಕೆ ಹಕ್ಕಿಲ್ಲ ಯಾರಿಗೂ.
ಏನಕ್ಕೆ ತಪ್ಪು?
ಇದು ಹಿಂದುಳಿದ ವರ್ಗಗಳು ಕೊಡೋಕ್ಕೆ ಮಾತ್ರನೇ ಮೀಸಲಾತಿ ಕೊಟ್ಟಿರೋದು. ಒಂದು ಸಾರಿ ನಾವು ಹಿಂದೂಗಳಿಗೆ ಅಂತ ಸಪ್ರೇಟ್ ಆದಾಗ, ಮುಸ್ಲಿಮ್ಗೆ ಅಂತ ಸಪ್ರೇಟ್ ಆದಾಗ ಮತ್ತೆ ಸಂವಿಧಾನದಲ್ಲಿ ಮೀಸಲಾತಿ ಕೊಡೋಕೆ ಎಲ್ಲಿ ಬರುತ್ತೆ? ಆಲ್ರೆಡಿ ಸುಪ್ರೀಂ ಕೋರ್ಟಲ್ಲಿಂದ ಎಲ್ಲ ಕಡೆಯಿಂದನೂ ಅದು ರಿಜೆಕ್ಟ್ ಆಗಿದೆ. ಇವ್ರು ಏನಪ್ಪ ಅಂದರೆ ಓಟ್ಗೋಸ್ಕರ ಅವ್ರನ್ನ ಇದು ಮಾಡೋದಷ್ಟೇ, ಓಟ್ಗೋಸ್ಕರ ಕನ್ವಿನ್ಸ್ ಮಾಡೋದಷ್ಟೇ. ಯಾವುದೇ ಕಾರಣಕ್ಕೂ ಕಾನೂನು ಮಾನ್ಯತೆ ಇಲ್ಲ ಇದಕ್ಕೆ.
ಅಲ್ಲ ಸರ್, ಮಾತೆತ್ತಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಉಳಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಹೀಗೆ ಅವರ ಅನ್ಕಾನ್ಸ್ಟಿಟ್ಯೂಷನಲ್ ಆಗಿರೋ ನಿರ್ಧಾರಗಳನ್ನ ತಗಂತಾರೆ. ಏನ್ ಹೇಳ್ತಾರೆ ಅದಕ್ಕೆ?
ಸರ್, ಅವರು ಯಾವಾಗಲೂ ಅಷ್ಟೇ, ಕಾಂಗ್ರೆಸ್ ಪಕ್ಷ ನಾನು ಅವತ್ತು ಹೇಳ್ತೀನಲ್ಲ, ತ್ರೀ ಸೆವೆಂಟಿ ಸೇರಿಸಿದ್ದು ಅವ್ರಿಗೋಸ್ಕರನೇ, ಫಾ ಫಾರ್ಟಿ ಬಾರ್ ಫೈವ್ ಒನ್ ಸೇರಿಸಿದ್ದು ಅವ್ರಿಗೋಸ್ಕರನೇ. ಯಾಕಂದರೆ ಅವರು ಬರೀ ಮುಸ್ಲಿಮ್ಸ್ಗೆ ಫೇವರಾಗೇ ಮಾಡ್ತವ್ರೆ ಹೊತ್ತು ಇಂಡಿಯನ್ ಫೇವರಾಗಿ ಮುಸ್ ಹಿಂದೂಗಳ ಪರವಾಗಿ ಮಾಡಲ್ಲ ಸರ್ ಅವರು. ಕಾರಣ ಅದು ಅವ್ರಿಗೆ ಗೊತ್ತಿರಬೇಕು. ಇನ್ನೊಂದು ಮುಸ್ಲಿಮ್ಸ್ ಏನಪ್ಪ ಅಂದರೆ ಹಿಂದೂಗಳನ್ನ ಮುಂದೆ ಇಟ್ಕೊಂಡು ಅವ್ರ ಹಿಂದೆ ಆಟ ಆಡಿ ನಮ್ಮನ್ನು ಗುಲಾಮರಾಗಿ ಮಾಡ್ತಾಯಿದ್ದಾರೆ ಅಷ್ಟೇ. ಈಗ ಯಾವುದೇ ಕಾನೂನು ನೋಡಿ, ಈಗ ನೆಹರೂಯಿಂದ ಹಿಡಿದು ಇಂದಿರಾ ಗಾಂಧಿಯಿಂದ ಹಿಡಿದು ರಾಜೀವ್ ಗಾಂಧಿಯಿಂದ ಹಿಡಿದು ಎಲ್ಲರೂ ಅವ್ರ ಫೇವರೇ. ಈಗ ಗಾ ಇದು ಇದ್ಯಾವುದು ನಮ್ಮ ರಾಮ ಮಂದಿರ ಯಾರು ಸರ್ ಲಾಯರ್ಗಳೆಲ್ಲ ಇಟ್ಬಿಟ್ಟು ವಾದ ಮಾಡಿಸಿದ್ದು? ಅವರೇ ತಾನೇ. ರಾಮ ಮಂದಿರ ಕಟ್ಟಬಾರ್ದಂತ ಹೋಗಿತ್ತಾನೆ, ಅವರೇ ತಾನೇ ಲಾಯರ್ಗಳು ಇಟ್ಬಿಟ್ಟು. ಮುಸ್ಲಿಂ ಫೇವರಾಗೆ ಎಲ್ಲ ಮಾಡ್ತಾ ಇರೋದು ಅವ್ರಿಗೆ, ಕ್ರಿಶ್ಚಿಯನ್ನು ಮುಸ್ಲಿಂ ಫೇವರೇ. ಇವಾಗ ನೋಡಿ ಜಾರ್ಖಂಡು, ಅಸ್ಸಾಮು, ನಾಗಾಲ್ಯಾಂಡು, ಮಿಜೋರಾಮು ಈ ಕಡೆಗೆಲ್ಲ ಮಿಷನರೀಸ್ಗೆ ಕೊಟ್ಟವ್ರೆ. ಇವ್ರು ಆವತ್ತಿಂದ ಇವತ್ತುವರೆಗೂ ಅವ್ರ ಫೇವರೇ ಮಾಡ್ಕೊಂಡು ಬಂದಿರೋದು. ಈಗ ಎಲ್ಲ ಜಾತ್ಯತೀತ ಅಂದಮೇಲೆ ಎಲ್ರಿಗೂ ಒಂದೇ ಕಾನೂನು ಅಲ್ವಾ? ಮಾಡೇ ಇಲ್ಲ ಅವ್ರಿಗೆ, ಆವತ್ತಿಂದ ಮಾಡಲಿಲ್ಲ. ಇವತ್ತು ಬಿ ಜೆ ಪಿ ಬರಬೇಕಾಗಿತ್ತಾ? ಎನ್ ಆರ್ ಸಿ ಮಾಡೋಕ್ಕಾಗಲಿ, ಸಿ ಎ ಮಾಡೋಕ್ಕಾಗಲಿ, ಎಲ್ಲ ಇವ್ರು ಬರಬೇಕಾಗಿತ್ತು, ಅವರೇ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಲಿಲ್ಲ?
ಅವರಿಗೆ ಹಿಂದೂಗಳು ಗುಲಾಮರಾಗಿರಬೇಕು. ಅವ್ರು ಮುಸ್ಲಿಂ ಪಕ್ಷನೇ ಮು ಇದು ಕಾಂಗ್ರೆಸ್ ಪಕ್ಷನೇ ಮುಸ್ಲಿಂ ಪಕ್ಷ. ಅವ್ರು ಅವ್ರ ಫೇವರ್ ಬಿಟ್ಟು ನಮ್ಮ ಫೇವರ್ ಯಾವುದೂ ಮಾಡಿಲ್ಲ ಸರ್. ಯಾವುದೇ ದೇವಸ್ಥಾನ ಡೆವಲಪ್ ಮಾಡಿಲ್ಲ. ಎಷ್ಟೋ ದೇವಸ್ಥಾನ ಮಸೀದಿಗಳು ಕಟ್ಟವ್ರೆ. ಯಾವುದಾದ್ರೂ ಮಸೀದಿ ಹೊಡೆದು ಬಿಟ್ಟು ದೇವಸ್ಥಾನ ಕಟ್ಟವ್ರ? ಅವರು ಮಸೀದಿ ಹೊಡೆದು ಬಿಟ್ಟು ನಮ್ಮ ದೇವಸ್ಥಾನ ಕಟ್ಟಿ ಇತಿಹಾಸದಲ್ಲಿ ಯಾವುದು ಇದೆಯಾ? ಏನಿಲ್ಲ. ಈ ಗಾಂಧಿ ಫ್ಯಾಮ್ಲಿ ಇದೆಯಲ್ಲ, ಅದು ಡೂಪ್ಲಿಕೇಟ್ ಗಾಂಧಿ ಫ್ಯಾಮ್ಲಿ ಸರ್. ಅವ್ರ ಮೂಲ ಬಂದುಬಿಟ್ಟು ಮೊಘಲರು. ಅವ್ರು ನೋಡಿ ಇವತ್ತು ಸಂವಿಧಾನ ಬದಲಾವಣೆಗೆ ಕೈ ಹಾಕ್ತವ್ರೆ. ಸಂವಿಧಾನ ಬದಲಾವಣೆ ಬಿ ಜೆ ಪಿ ಅಂದ ತಕ್ಷಣ ಅವರು ಬಾಂಧವರೆಲ್ಲ ಎದ್ದು ನಿಂತ್ಕೊತಾರೆ. ಯಾಕೆ ಇವತ್ತು ಡಿ ಕೆ ಶಿವಕುಮಾರ್ ವಿರುದ್ಧ ಮಾತಾಡಲ್ಲ? ಇದೇ ರಾಹುಲ್ ಗಾಂಧಿ ಒಂದು ಸಾರಿ ಸಂವಿಧಾನ ಬದಲಾವಣೆ ಮಾಡಬೇಕು ಅಂದರು, ಯಾಕೆ ಇವ್ರು ಎತ್ತು ನಿಂತು ಅವ್ರ ಪ ವಿರುದ್ಧ ಮಾತಾಡಲ್ಲ?
ಈಗ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಅದೇ ಮಾತು ಹೇಳಿದ್ರು ಅಂತ ಆಗ್ತಾ ಇದೆ.
ಹೌದು, ನೆಕ್ಸ್ಟ್ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇವರು ಅಂಬೇಡ್ಕರ್ಗೆ ಎಲ್ಲಿ ಇವ್ರು ಮರ್ಯಾದೆ ಕೊಡೋದು? ಅಂಬೇಡ್ಕರ್ನ ಸೋಲಿಸಿದ್ದೇ ಇವರು. ಅಂಬೇಡ್ಕರ್ ಮೇಲೆ, ಸಂವಿಧಾನದ ಮೇಲೆ ಅವ್ರಿಗೆ ನಿಜವಾಗ್ಲೂ ಪ್ರೀತಿ ಇದ್ದಿದ್ರೆ ಅಂಬೇಡ್ಕರ್ ಅವ್ರಿಗೆ ಅವತ್ತು ಕ್ಯಾಬಿನಲ್ಲಿ ಕೊಟ್ಬಿಟ್ಟು ಒಳ್ಳೆ ಪೋಸ್ಟ್ ಕೊಡ್ಬೋದಿತ್ತು. ಒಳ್ಳೆ ಟ್ಯಾಲೆಂಟ್ ಇತ್ತು ಅಯ್ಯಪ್ಪನಿಗೆ. ಅಯ್ಯಪ್ಪನ ಸೋಲಿಸಿದ್ದೇ ಇವರು. ಅವರು ಪಾಪ ತೀರೋದಾಗ ಜಮೀನು ಕೊಡಲಿಲ್ಲ, ಕೊನೆಗೆ ಏನೂ ಹೆಲ್ಪ್ ಮಾಡಲಿಲ್ಲ. ಮತ್ತು ಓಟು ಅಂತ ಬಂದಾಗ ನಮ್ಮ ಅಂಬೇಡ್ಕರ್ ನಮ್ಮ ಅಂಬೇಡ್ಕರ್ ಅಂತ ಬರ್ತಾರೆ, ನಮ್ಮ ಜಾತಿ ನಮ್ಮ ಜಾತಿ ಅಂತ ಬರ್ತಾರೆ. ಗೆದ್ದ ಮೇಲೆ ಅವ್ರಿಗೆ ಇವತ್ತು ಕಾಲೋನಿಗಳೇ ಇದ್ದಾರೆ ಸರ್. ಎಷ್ಟೋ ಜನ ದಲಿತರು ಇವತ್ತು ಯಾಕೆ ಸರ್ ಡೆವಲಪ್ ಮಾಡೋಕ್ಕಾಗಲ್ಲ ಎಪ್ಪತ್ತು ವರ್ಷದಲ್ಲಿ, ಇವತ್ತು ಕಾಲೋನಿಗಳಲ್ಲೇ ಇದ್ದಾರೆ ಪಾಪ ಅವರು. ಓಟು ಅಂತ ಬಂದಾಗ ಮಾತ್ರ ನಾವು ದಲಿತರ ಪರ, ನಾವು ಹಿಂದುಳಿದ ಪರ ಅಂತಾರೆ. ಓಟ್ ಆದ ತಕ್ಷಣ ಅವ್ರು ಮುಸ್ಲಿಂ ಪರ. ಗೆಲ್ಲೋರ್ಗಷ್ಟೇ ಹಿಂದೂಗಳು. ಹಿಂದೂಗಳು ಜಾತಿ ಜಾತಿ ಡಿವೈಡ್ ಮಾಡಿ ಆಯಾ ಜಾತಿಯವ್ರನ್ನ ಮಾತ್ರ ಓಟ್ ಹಾಕೋಕ್ವರೆಗೂ ನೋಡ್ಕೊತಾರೆ ಹೊರತು ಗೆದ್ದ ಮೇಲೆ ಅವ್ರು ಮುಸ್ಲಿಂ ಪರವನೇ. ಫಾರ್ ಎಕ್ಸಾಂಪಲ್ ನೋಡಿ ಸರ್, ಯಾವುದೇ ಕಾಂಗ್ರೆಸ್ ಪಕ್ಷ ಗೆದ್ದಿರೋ ಪ್ಲೇಸಲ್ಲಿ ಹಿಂದೂಗಳು ಜಾಸ್ತಿ ಇರೋ ಕಡೆನೇ ಮಸೀದಿ ಮದ್ರಾಸ ಕಟ್ತಾ ಇದ್ದಾರೆ. ಎಲ್ಲಿ ಸರ್ ಮುಸ್ಲಿಂ ಫೇವರ್ ಜಾಸ್ತಿ ಇರೋ ಕಡೆ ದೇವಸ್ಥಾನ ಕಟ್ಟೋರು ನೋಡೋಣ. ಇಡೀ ದೇಶನ ಮುಸ್ಲಿಂ ಮಾಡಬೇಕಂತಲೇ ಮೈನ್ ಅಜೆಂಡಾ ಇರೋದೇ ಕಾಂಗ್ರೆಸ್ಗೆ. ನಾಳೆ ದಿವಸ ನೋಡಿ ಸ್ವಲ್ಪ ಜಾಸ್ತಿ ಕಾಂಗ್ರೆಸ್ ಬಂದರೆ ಸಂವಿಧಾನ ಬದಲಾವಣೆ ಮಾಡೇ ಮಾಡ್ತಾರೆ ಅವರು. ಸಂವಿಧಾನಕ್ಕೆ ರೆಸ್ಪೆಕ್ಟ್ ಕೊಡೋದೇ ಇಲ್ಲ ಅವರು. ಅವ್ರು ಕೊಡೋದೇ ಸರಿಯಾದ ಕಾನೂನು. ಈಗ ರಾಜೀವ್ ಗಾಂಧಿ ಬಂದುಬಿಟ್ಟು ನಮಗೆ ಯಾವುದು ರಾಮ ಮಂದಿರದ ಬಾಗಿಲು ತೆಗೆದ್ರು ಅಂದ್ರಲ್ಲ, ಆವಾಗ ಒಂದು ಕೇಸ್ ಆಯಿತು ಸುಪ್ರೀಂ ಕೋರ್ಟಲ್ಲಿ. ಶಯನ್ ಬಾಜನ ಯಾರೋ ಒಂದು ಕೇಸ್ ಆಯಿತು. ಅವರು ಸುಪ್ರೀಂ ಕೋರ್ಟು ಅವರಿಗೆ ತಲಾಕ್ ಕೊಟ್ಟಾಗ ಅವರಿಗೆ ಜೀವನಾಂಶ ಕೊಡಬೇಕು ಅಂತ ಆರ್ಡರ್ ಆಯಿತು. ಇಡೀ ಮುಸ್ಲಿಂ ಸಮುದಾಯ ಎದ್ದು ನಿಂತು ಪ್ರತಿಭಟನೆ ಮಾಡಿ, ಇಲ್ಲ ನಮ್ಮ ಶರಿಯಾ ಕಾನೂನಲ್ಲಿ ಅದಿಲ್ಲ, ಅದ್ರ ಪರವಾಗಿ ಮಾಡೋಕ್ಕಾಗಲ್ಲ ಅಂದಾಗ ಆ ರಾಜೀವ್ ಗಾಂಧಿ ಸ ಇದು ಯಾವುದು ಸುಗ್ರೀವಾಜ್ಞೆ ಮಾಡಿ ಅವ್ರ ಪರವಾಗಿ ಕೇಳಿ ಮಾಡ್ದ. ಹಿಂದೂಗಳು ಇಲ್ಲಿ ಎದ್ದು ನಿಂತ್ಕೊಂತಾರಂತ ಭಯದಿಂದ ಅದು ಬಾಗಿಲು ತೆಗೆಸ ಅಷ್ಟೇ. ಆವತ್ತಿಂದ ಇವತ್ತುವರೆಗೂ ಬಾಗಿಲು ತೆಗೆದಿದ್ದು ನಾವೇ ನಾವೇ ಅಂತ ಇರೋದು. ಎಪ್ಪತ್ತು ವರ್ಷ ಲಾಯರ್ಲಿ ಇಟ್ಬಿಟ್ಟು ಅದನ್ನು ಮುಚ್ಚಿದ್ದವ್ರೆ. ಬಿ ಜೆ ಪಿ ಬರ್ಬೇಕಾಯ್ತಾ ಎಪ್ಪತ್ತು ವರ್ಷದಿಂದ ರಾಮ ಮಂದಿರ ಕಟ್ಟ ಇದು ಮಾಡೋಕ್ಕೆ? ಬಟ್ ಇವತ್ತು ಅಷ್ಟೇ ಬರೀ ಹಿಂದೂಗಳು ಮೋಸ ಮಾಡ್ಕೊಂಡೇ ಬರ್ತಾ ಇರೋದು. ಆ ಕಾಂಗ್ರೆಸ್ಸಲ್ಲಿರೋ ಹಿಂದೂಗಳು, ಹಿಂದೂ ನಾಯಕರುಗಳು ಆ ಎಂಜಿಲ್ ಬಿರಿಯಾನಿ ತಿನ್ನೋದನ್ನು ಮೊದಲು ಬಿಟ್ಬಿಡಿ ಅಂತೇಳಿ. ನಿಮ್ಗೆ ತಾಕತ್ತಿದ್ರೆ ಈ ದೇಶ ಎಲ್ಲ ಪರವಾಗಿ ಕೆಲಸ ಮಾಡಿ, ಇಲ್ವಾ ನಿಮ್ಗೆ ಅಷ್ಟೊಂದು ಮುಸ್ಲಿಂ ಫೇವರ್ ಆಗಿದ್ರೆ ಕನ್ವರ್ಟ್ ಆಗಿಬಿಡಿ. ಹಿಂದೂ ಹೆಸರು ಇಟ್ಕೊಂಡು ನಿಮ್ಮ ತಾಯಿ ಹೆಸರು ಪೂಜೆ ಮಾಡಿ ಸಾಯಂಕಾಲ ಹೋಗಿ ಅವ್ರು ನಮ್ಮ ತಾಯಿ ಅನ್ನೋದು ಏನಕ್ಕಂತೀರಾ? ಮುಸ್ಲಿಮ್ಗೂ ಮಾಡಿ ಬಡವರಿಗೆ, ಮುಸ್ಲಿಮಲ್ಲಿ ಏನೋ ಇಲ್ವಾ ಬಡವರು, ಜಾತಿಗಳಿಲ್ವಾ? ನಿಜವಾಗ್ಲೂ ಕಷ್ಟ ಇದ್ದರೆ ಕೊಡಿ, ಹೆಲ್ಪ್ ಮಾಡಿ. ನೀವು ಸಂವಿಧಾನ ಬದಲಾವಣೆ ಮಾಡೋ ಅವಶ್ಯಕತೆ ಏನಿದೆ? ಸಾಮಾಜಿಕವಾಗಿ ರಾಜಕೀಯವಾಗಿ ಕೊಡಿ, ಇವತ್ತು ತಪ್ಪೇನಿದೆ? ಬಟ್ ಇವತ್ತಿಂದ ಆವತ್ತುವರೆಗೂ ಸರ್, ಆವತ್ತಿಂದ ಡಿವೈಡ್ ಮಾಡ್ಕೊಂಡೇ ಬಂದಿರೋದು ಕಾಂಗ್ರೆಸ್ಸು. ಜಾತಿ ಜಾತಿನ ಡಿವೈಡ್ ಮಾಡೋದು ಅವರೇ, ಎಲೆಕ್ಷನ್ ಬಂದಾಗ ಜಾತಿಲಿ ಎತ್ತೋದು ಅವರೇ. ಇವತ್ತು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಾರೆ.
ಇದಕ್ಕೆ ಸಂವಿಧಾನ ಇವ್ರು ಇರಲ್ಲ ಈಗ ಅವ್ರ ಫೇವರಾಗಿ ಅವ್ರು ಎದ್ದು ನಿಂತ್ಕೊಂಡು ಮಾತಾಡ್ಬೇಕು, ಕ್ವಶನ್ ಮಾಡ್ಬೇಕು ಸರ್. ಇವೆಲ್ಲ ಸುಮ್ಮನೆ ಏನು ಗೊತ್ತಾ, ಬೆಳಗ್ಗೆ ಎದ್ದೇಳೋದು ಜನ ನಮ್ಗೆ ಗೊತ್ತು, ಏನು ಮಾತಾಡಿದ್ರು ಮರ್ತೋಗ್ತಾರೆ, ನಾಳೆ ಇನ್ನೊಂದು ಇಶ್ಯೂ ತರ್ತಾರೆ. ಈಗ ಏನು ಮಾಡೋಣ ಡಿ ಕೆ ಶಿವಕುಮಾರ್ ಎಲ್ಲಿ ಹನಿ ಟ್ರ್ಯಾಪ್ ಜಸ್ಟ್ ಇಶ್ಯೂ ಆಗುತ್ತೋ ಅಂದ್ಬಿಟ್ಟು ಇದನ್ನು ಮುನ್ನೆಲೆಗೆ ತಂದವರಷ್ಟೇ. ಇದನ್ನು ಮರೆಯೋದಕ್ಕೆ ನಾಳೆ ಇನ್ನೊಂದು ಏನೋ ತರ್ತಾರೆ. ಕಾಂಗ್ರೆಸ್ ಅವರು ಆವತ್ತಿಂದ ಇವತ್ತುವರೆಗೂ ನಮ್ಮನ್ನೆಲ್ಲ ಡಿವೈಡ್ ಮಾಡಿಕೊಂಡು ನಾಳೆ ಒಂದು ಸಮಸ್ಯೆ ನಾಳೆ ಒಂದು ಸಮಸ್ಯೆ ತಗೊಂಡು ಬಂದು ನಮ್ಮನ್ನು ಯಾಮಾರಿಸ್ತವ್ರೆ ಹೊರತು ಇಂಡಿಯನ್ನ ಯಾವತ್ತೂ ಡೆವಲಪ್ಮೆಂಟ್ ವಿಷಯ ಎಲ್ಲ ಬೇಕಾಗಿಲ್ಲ ಸರ್. ಈಗ ಮನಮೋಹನ್ ಸಿಂಗ್ ಇದ್ದಾಗ ಹೆಂಗಿತ್ತು ದೇಶ? ಹನ್ನೊಂದನೇ ಸ್ಥಾನ ಇದ್ದಾಗ ಮೋದಿಯವರು ಬಂದಾಗ ಯಾಕೆ ಅದು ಮೂರನೇ ಪ್ಲೇಸ್ಗೆ ಬಂತು? ಆವತ್ತು ಎಕನಾಮಿಕ್ಸ್ ತಾನೇ. ಅವ್ರು ಅವತ್ತು ಏನಂದ್ರು ಅವತ್ತು ಅದೇ ಮನಮೋಹನ್ ಸಿಂಗು, ಈ ದೇಶದ ಆಸ್ತಿ ಮುಸ್ಲಿಮ್ರ ಆಸ್ತಿ ಅಂದರು. ಯಾಕೆ ನಿಮ್ಮದಿದ್ರೆ ಕೊಡಯ್ಯ, ನಿನ್ನ ಮಗಳು ಕೆಲಸ ಮಾಡ್ತಾರೆ ಜಾರ್ಸೋರ ಹತ್ರ ಏನು ಆನ್ಸರ್ ಕೊಡ್ತೇವೆ ಮಾಜಿ ಸಿ ಎಮ್ ಆಗಿ, ಮಾಜಿ ಪ್ರಧಾನಮಂತ್ರಿ ಆಗಿ ಅಲ್ವಾ? ಈಗ ಮ ಇದ್ಯಾವುದು ಮಣಿಪುರ್ ಸಮಸ್ಯೆಗೆ ಯಾರು ಕಾರಣ? ಇದೇ ಕಾಂಗ್ರೆಸ್ ಅವರೇ. ಯಾಕೆ ಮೈತಿಗೆ ಕುಕ್ಕಿ ಸಮುದಾಯ ಡಿವೈಡ್ ಮಾಡಿದ್ರಿ ನೀವು? ಅಲ್ಲಿ ನಡೀತಾ ಇರೋ ಅಫೀಮೆಲ್ಲ ಮೋದಿಜಿ ಬಂದ ಮೇಲೆ ನಾಶ ಮಾಡೋದು ಹದಿನೆಂಟು ಎಕರೆ ಎಕರೆನ, ಅದನ್ನು ಹೊಟ್ಟೆ ಉರಿಯೋಕ್ಕಾಗ್ದಿರ ಇವ್ರಿಗೆ ಲಾಸ್ ಆಯಿತು. ಅಲ್ಲಿ ಬೆಂಕಿ ಹಚ್ಚಿದ್ರು. ಯಾಕೆ ಈ ಈಶಾನ್ಯ ರಾಜ್ಯಗಳೆಲ್ಲ ನೀವು ಸಪ್ರೇಟ್ ಸಪ್ರೇಟ್ ಕಾನೂನು ಕೊಟ್ರಿ? ಹಿಂದೂ ರಾಷ್ಟ್ರ ಅಂತ ಸಪ್ರೇಟ್ ಮಾಡಿದ ಮೇಲೆ ಕೃಷ್ಣ ಮಿಷನರಿಗೆ ನೀವು ಯಾಕೆ ಸಪ್ರೇಟಾಗಿ ಕಾನೂನು ಮಾಡಿದ್ರಿ ನೀವು? ಇವೆಲ್ಲ ಸೇರಿಸಿದ ಸಂವಿಧಾನದಲ್ಲಿ ಇವರೇ. ಅಂಬೇಡ್ಕರ್ ಇರೋವರೆಗೂ ಯಾವುದೇ ಕಾರಣಕ್ಕೂ ಮುಟ್ಲಿಲ್ಲ ಸರ್. ಅಂಬೇಡ್ಕರ್ ಅವ್ರು ತೀರ್ಕೊಂಡ ಮೇಲೆ ಇವ್ರು ಹೆಂಗೆ ಬೇಕೋ ಹಂಗೆ ಸಂವಿಧಾನ ತಿದ್ದುಪಡಿ ಮಾಡವ್ರೆ. ಇವತ್ತೆಲ್ಲ ಮಾಳೆ ಸಂವಿಧಾನ ತಿದ್ದುಪಡಿ ಇದೆ ಅವ್ರು ಕಾಂಗ್ರೆಸ್ ಅವರೇ, ಬೇರೆ ಯಾರೂ ಮಾಡಲ್ಲ. ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊತಾರೆ. ಓಟ್ ರಾಜಕಾರಣ ಯಾರು ಮಾಡು ಅಂತ ಹೇಳಿದ್ರು? ಸಂವಿಧಾನ ಪ್ರಕಾರ ಜಾ ಧರ್ಮದ ಆಧಾರದ ಮೇಲೆ ಮಾಡೋಂಗಿಲ್ಲ. ಯಾರು ಎಕನಾಮಿಕ್ಲಿ ವೀಕ್ ಇದ್ದಾರೋ ಅವ್ರು ಕೊಳ್ಳಿ. ಇವತ್ತು ಮಾಡೋ ಅವಶ್ಯಕತೆ ಏನಿದೆ? ಎಲ್ಲ ಓಟ್ ರಾಜಕಾರಣ. ಓಟ್ಗೋಸ್ಕರ ಈ ಕಾಂಗ್ರೆಸ್ ಅವರು ಈ ದೇಶನ ಯಾವ ಲೆವೆಲ್ ಬೇಕು ತುಳಿಯೋಕೆ ರೆಡಿ ಸರ್. ದೇಶ ಉದ್ಧಾರ ಆಗಬೇಕು ಅನ್ನೋ ಉದ್ದೇಶ ಕಾಂಗ್ರೆಸ್ಗಿಲ್ಲ. ಆ ಥರ ಇದ್ದಿದ್ರೆ ಇವತ್ತು ಕಾಂಗ್ರೆಸ್ ಹಾಸ್ಪಿಟ್ಲೆಲ್ಲ ಯಾಕೆ ಹಂಗಿರ್ತಿತ್ತು? ಗೌರ್ಮೆಂಟ್ ಹಾಸ್ಪಿಟಲ್ಸು ಯಾಕೆ ಪ್ರೈವೇಟು? ಇವತ್ತು ಗೌರ್ಮೆಂಟ್ ಈಗ ಪ್ರೈವೇಟ್ ಹಾಸ್ಪಿಟಲ್ಸು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಯಾರ್ದು? ಎಲ್ಲ ಪಾಲಿಟಿಷಿಯನ್ದೇ. ಯಾಕೆ ಫ್ರೀ ಕೊಡಬಾರ್ದು ಇವರು? ಕೊಡಲ್ಲ ಸರ್ ಇವರು, ಯಾವತ್ತೂ ಕೊಡಲ್ಲ. ಯಾಕಂದ್ರೆ ಹಾಸ್ಪಿಟ್ಲು ಪಾಲಿಟಿಷಿಯನ್ದೇ, ಎಜುಕೇಷನ್ನು ಪಾಲಿಟಿಷಿಯನ್ದೇ, ಮೈನ್ ಬ್ರಾಂಚ್ ಎಲ್ಲ ಅವ್ರದ್ದೇ. ನಮ್ಮ ಜನನ ಓಟ್ಗೋಸ್ಕರ ಗುಲಾಮ್ರ ಥರ ನೋಡ್ತಾರೆ ನಮ್ಮ ದೇಶನ. ಯಾಕೆ ಮನಮೋಹನ್ ಟೀಮಲ್ಲಿ ಯಾವಾಗಿತ್ತು ನಮ್ಮ ದೇಶದ ಬಗ್ಗೆ ವಿದೇಶದಲ್ಲಿ ಮರ್ಯಾದೆ ಕೊಡ್ತಾ ಇರಲಿಲ್ಲ ಸರ್. ಆ ಯಪ್ಪ ಮೋದಿಜಿ ಬಂದ ಮೇಲೆ ಅಷ್ಟೋ ಇಷ್ಟೋ ತಲೆ ಎತ್ಕೊಂಡು ಓಡೋ ಅವಕಾಶ ಸಿಕ್ಕಿದೆ. ಇನ್ನಾದರೂ ನಮ್ಮ ಜನ ದಯವಿಟ್ಟು ಜಾತಿಗೆ ಈ ಥರ ಡೈಲಾಗ್ ಇರಲಿ, ಸಂವಿಧಾನ ಅದು ಇದು ಅಂದ್ಕೊಂಡು ಮಾಡೋಕ್ಕೂ ಮೋಸ ಹೋಗಬೇಡಿ. ನೋಡಿ, ದೇಶ ಚೆನ್ನಾಗಿರ್ಬೇಕಂದ್ರೆ ಒಳ್ಳೆ ನಾಯಕನ ಆಯ್ಕೆ ಮಾಡ್ಕೊಳ್ಳಿ. ಇಂಥ ಕಾಂಗ್ರೆಸ್ಸು ಕೆಟ್ಟ ಕಾಂಗ್ರೆಸ್ಸು, ಕೆಟ್ಟ ಪದ್ಧತಿ, ಇವು ಸದ್ ಸಿದ್ಧಾಂತ ತತ್ವ ಏನೂ ಇಲ್ಲ. ಅಧಿಕಾರ ದುಡ್ಡುಗೋಸ್ಕರ ದೇಶನ ಯಾವ ಲೆವೆಲ್ಗೆ ಬೇಕಾ ತಗೊಂಡೋಗ್ತಾರೆ. ಆರ್ಮಿ ಮೇಲೆ ನಂಬಿಕೆ ಇಲ್ಲ ಇವರಿಗೆ, ಈ ದೇಶದ ಸ ಜುಡಿಷಿಯಲ್ ಮೇಲೆ ನಂಬಿಕೆ ಇಲ್ಲ, ಈ ದೇಶದ ಮೇಲೆ ನಂಬಿಕೆ ಇಲ್ಲ. ಆದರೂ ನಮ್ಮನ್ನು ತುಳಿತಾ ಇರೋದು ಇವರೇ. ಯಾರ ಕಾರಣ? ಈ ಓಟ್ ಹಾಕೋ ಜನ. ನೀವು ಓಟ್ ಹಾಕೋ ಜನ ಕರೆಕ್ಟಾಗಿ ಓಟ್ ಮಾಡಿದ್ರೆ ಇಂಥವರೆಲ್ಲ ಉಟ್ಕೊಳ್ಳೋದೇ ಇಲ್ಲ, ಈ ಡೈಲಾಗ್ ಬರೋದೇ ಇಲ್ಲ. ನನ್ನ ಗೌಡ, ನನ್ನ ಲಿಂಗಾಯತ, ನಾನು ಕುರುಬ ಅಂದ್ಕೊಂಡು ಇನ್ನಕ್ಕೆ ಯಾಕೆ ಸಾಯ್ತೀರಾ? ಧರ್ಮ ಇದ್ದರೆ ದೇಶ, ದೇಶ ಇದ್ದರೆ ಧರ್ಮ. ಈ ಎರಡರಲ್ಲಿ ಯಾವುದು ಹೋದ್ರೂ ಈ ದೇಶದಲ್ಲಿ ಹಿಂದೂಗಳು ಇರೋಕ್ಕೆ ಸಾಧ್ಯನೇ ಇಲ್ಲ, ದೇಶ ಇರೋಕ್ಕೂ ಸಾಧ್ಯ ಇಲ್ಲ. ಇನ್ನು ಮುಂದೆ ಅದು ಎಚ್ಚೆತ್ತುಕೊಳ್ಳಿ ದಯವಿಟ್ಟು ಹಿಂದೂಗಳೇ. ಜಾತಿ ಅವ್ರ ಮನೇಲಿ ಇಟ್ಕೊಂಡು ಆಚೆ ಬಂದಾಗ ನನ್ನ ನಾಯಕ, ನಮ್ಮ ಸ ಡೆವಲಪ್ಮೆಂಟು, ನನ್ನ ಕಾನೂನಾತ್ಮಕವಾಗಿ ಸರ್ಕಾರದಿಂದ ಅನುದಾನ ಏನು ಬೇಕೋ ಅದನ್ನು ಕೇಳಿ. ಎಮ್ ಎಲ್ ಎ ಗಲ್ಲಪಟ್ಟು ಇಟ್ಕೊಂಡು ಕೇಳ್ರಿ, ನನಗೇನು ತಂದು ಕೊಟ್ಟಿದ್ಯಾ, ನನ್ನ ಅಲ್ಲಿಗೆ ಏನು ಕೊಟ್ಟಿದ್ಯಾ, ನನ್ನ ತಾಲೂಕು ಏನು ಕೊಟ್ಟಿದ್ಯಾ, ನನ್ನ ಸ್ಕೂಲ್ಗೆ ಏನು ಮಾಡಿದ್ಯಾ ಅದನ್ನು ಕೇಳಿ. ಯಾಕಂದ್ರೆ ನಿಮ್ಗೆ ಹಕ್ಕದು, ನಿಮ್ಮ ಹಕ್ಕದು. ಯಾವುದೇ ಎಮ್ ಎಲ್ ಎ ಆಗಲಿ ಗುಲಾಮ, ಅವ್ನು ನಿಮ್ಮ ಸೇವಕ. ಯಾವುದೇ ಕಾರಣಕ್ಕೂ ಕೈ ಇಟ್ಕೋಬೇಡಿ, ಕೈ ಕಟ್ಕೊಂಡು ನಿಂತ್ಕೋಬೇಡಿ. ನಿಮ್ಮ ಮುಂದೆ ಭಿಕ್ಷೆ ಬೇಡವ, ನಿಮ್ಮ ಮುಂದೆ ಗುಲಾಮ್ನೇ ಅವನು, ಅವ್ನು ನಿಮ್ಮ ಸೇವಕ. ದಯವಿಟ್ಟು ನಮ್ಮ ಜಾತಿ ಅದು ಇದು ಅನ್ಕೊಂಡು ಒಳಕೋಬೇಡಿ. ನಾಳೆ ದಿವಸ ಈ ಕಾಂಗ್ರೆಸ್ಸು ದೇಶನ ಡಿವೈಡ್ ಮಾಡೋ ಲೆವೆಲ್ಗೆಲ್ಲ ಹೋಗುತ್ತದು. ಯೋಚನೆ ಮಾಡಿ. ಅವರು ಪಾಕಿಸ್ತಾನ ಪರವಾಗಿ ಮಾತಾಡ್ತಾರೆ, ಪಾಕಿಸ್ತಾನ ಜಿಂದಾಬಾದ್ ಅಂದರೆ ಅವ್ರ ವಿರುದ್ಧ ಕಾನೂನು ತಗೊಳ್ಳಲ್ಲ, ಇವರು ಕ್ರಮ ತಗೊಳ್ಳಲ್ಲ. ಇವತ್ತು ಸ್ಟೇಷನ್ ಮೇಲೆ, ಉದಯಗಿರಿ ಸ್ಟೇಷನ್ ಮೇಲೆ ಕಲ್ಲು ಹೊಡೆದ್ರು, ಎಷ್ಟು ಜನ ಅರೆಸ್ಟ್ ಮಾಡಿದ್ರ ನೀವು? ಇದೇ ಸಿ ಟಿ ರವಿನ ಏನೋ ಒಂದು ಮಾತಂದಕ್ಕೆ ನೈಟೇ ಎಫ್ ಐ ಆರ್ ಮಾಡಿಬಿಟ್ಟು ಇಮ್ಮಿಡಿಯೇಟಾಗಿ ಅರೆಸ್ಟ್ ಮಾಡಿದ್ರಿ ಅಲ್ವಾ? ಬಾಂಬೆ ಮೇಲೆ ಅಟ್ಯಾಕ್ ಮಾಡಿದಾಗ ಎಲ್ಲಿದ್ರು ಇವರು? ನಮ್ಮ ದೇಶ ಇವರು ಸೈನಿಕರನ್ನ ತಲೆಗಳು ಕಟ್ ಮಾಡಿದ್ರೆ ಇದೇ ಮನಮೋಹನ್ ಸಿಂಗ್ ಸಾಹೇಬರು ನಮ್ಮ ಹತ್ರ ಯುದ್ಧ ಮಾಡೋಕ್ಕಾಗಲ್ಲ, ಪ್ರತೀಕಾರ ಮಾಡೋಕ್ಕಾಗಲ್ಲ, ನಾನು ಅಮೇರಿಕಾನ ಕೇಳ್ತೀನಿ ಅಂದರೆ ಇವತ್ತು ಹೆಂಗಿದೆ ದೇಶ? ನಮ್ಮ ದೇಶ, ನನ್ನ ದ ನನ್ನ ದೇಶ ನನ್ನ ಧರ್ಮ ಅಂತ ಕೆಲಸ ಮಾಡೋ ಹುಡುಗ ಯಾರೇ ಆಗಲಿ, ಯಾರ ನಾಯಕ ಆಗಲಿ, ನೀವು ಉದ್ಧಾರ ಆಗುತ್ತೆ. ಅವ್ರು ಕರೆಕ್ಟಾಗಿದ್ದರೆ ಎಜುಕೇಷನ್ ಒಳ್ಳೇದಾಗುತ್ತೆ, ನಿಮ್ಮ ಎಜುಕೇಷನ್ ಮಕ್ಕಳು ಒಳ್ಳೆ ಎಜುಕೇಷನ್ನು, ಒಳ್ಳೆ ಎಜುಕೇಷನ್ ಸಿಕ್ಕಿದ್ರೆ ಒಳ್ಳೆ ಕಂಪ್ನಿ ಅವಕಾಶ ಸಿಗುತ್ತೆ. ಇವಾಗ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಬಂದ ಎರಡು ವರ್ಷದಲ್ಲಿ ಒಂದು ಕಂಪ್ನಿ ಬರೋಕ್ಕಾಗಲ್ಲ ಸ್ನೇಹಿತರೆ. ಒಂದು ಕಂಪ್ನಿ ಬಂದರೆ ಎಷ್ಟು ಜನಕ್ಕೆ ಉದ್ಯೋಗ ಸಿಗುತ್ತೆ? ಡೈರೆಕ್ಟ್ ಇಂಡೈರೆಕ್ಟ್ ಎಷ್ಟೋ ಸಾವಿರ ಜನ ಕೂತೇವೆ, ರಿಯಲ್ ಎಸ್ಟೇಟ್ ಉದ್ಧಾರ ಆಗುತ್ತೆ. ನಿನಗೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ಸ್ಯಾಲ್ರಿ ಬಂದರೆ ನಿಮ್ಮ ಮನೆ ಉದ್ಧಾರ ಆಗುತ್ತೆ. ಆ ಈ ಡೈರೆಕ್ಟ್ ಇಂಡೈರೆಕ್ಟಾಗಿ ಎಷ್ಟೋ ಸಾವಿರ ಜನ, ಲಕ್ಷಾಂತರ ಜನಕ್ಕೆ ನಿನಗೆ ಉದ್ಯೋಗ ಸಿಗುತ್ತೆ. ಬಟ್ ಇವೆಲ್ಲನೂ ಮಾತಾಡೋಕ್ಕಾಗ್ತಾಯಿಲ್ಲ ಇವರಿಗೆ. ನಿಮ್ಮನ್ನು ಕನ್ಫ್ಯೂಸ್ ಮಾಡೋಕ್ಕೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತೇಳಿ ನಾಳೆ ದಿವಸ ಜನ ಎಲ್ಲ ಏನು, ಓ ಸಂವಿಧಾನ ಬದಲಾವಣೆ ಮಾಡ್ತಾರಂತ ಅಂತ ಮೈಂಡ್ ಬರುತ್ತೆ ಹೊರತು ನೀವು ಡೆವಲಪ್ಮೆಂಟ್ ಯೋಚನೆ ಮಾಡಲ್ಲ. ಕರ್ನಾಟಕ ಇವತ್ತು ನಂಬರ್ ಒನ್ ಇತ್ತು. ಇವತ್ತು ರಾಜಕೀಯವಾಗಿ ನಮ್ಮ ಕರ್ನಾಟಕ ಯಾವ ಲೆವೆಲ್ಗೆ ಹೋಗಿದೆ, ಅಸಹ್ಯ ರಾಜಕಾರಣ ಇದು. ಇಷ್ಟು ಕಚಡ ರಾಜಕಾರಣ ಇರಬಾರ್ದು. ಯಾವತ್ತೂ ವೈಯಕ್ತಿಕವಾಗಿ ರಾಜಕಾರಣ ಮಾಡಬಾರ್ದು. ರಾಜಕಾರಣ ರಾಜಕಾರಣ ಮಾಡಿ ಅವ್ರವ್ರ ವೈಯಕ್ತಿಕ ವಿಚಾರಗಳು ಎತ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಈ ರಾಜ್ಯ ಈ ದೇಶ ಎಲ್ಲಿಗೋಗುತ್ತೆ? ಎಲ್ಲ ಟೆರರಿಸ್ಟ್ ಕೈಗೆ ಹೋಗ್ಬಿಡುತ್ತೆ ಅಷ್ಟೇ. ಇದು ಯಾವುದೇ ಕಾರಣಕ್ಕೂ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಡಿ ಕೆ ಶಿವಕುಮಾರ್ ಅಲ್ಲ, ಅವ್ರ ಅಪ್ಪ ಬಂದರೂ ಆಗಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಯಾರ ಕೈಲೂ ಆಗಲ್ಲ. ಬಟ್ ಜನ ಎಚ್ಚೆತ್ಕೊಂಡ್ರೆ ಯಾರ ಕೈಲಾಗಲ್ಲ. ನೀವು ನನ್ನ ಜಾತಿ, ನಾನು ಫ್ರೀ ಕೊಡ್ತೀನಿ, ನಾನು ಇನ್ನೇನೋ ಕೊಡ್ತೀನಿ, ವೈಟ್ ಆದರೆ ಸಂವಿಧಾನವೂ ಇರಲ್ಲ, ನಾಳೆ ಶರಿಯಾ ಕಾನೂನು ಬರುತ್ತೆ, ನೀವು ಬುರ್ಕ ಹಾಕ್ಕೊಂಡು ಓಡಬೇಕಾಗುತ್ತೆ. ನಾವು ಮಾತಾಡೋ ಕನ್ನಡನೂ ನಾವು ಕನ್ನಡಲ್ಲಿ ಮಾತಾಡೋಕ್ಕಾಗಲ್ಲ, ಉರ್ದು ಬೇಕಾಗುತ್ತೆ. ಇವತ್ತು ನಮ್ಗೆ ಉರ್ದು ಅವಶ್ಯಕತೆ ಏನಿದೆ ಅಂದರೆ ನಮ್ಮ ದೇಶದ ಲ್ಯಾಂಗ್ವೇಜ್ ಏನ್ರಿ ಉರ್ದು? ಉರ್ದು ಓದ್ ಓದ್ಬಿಟ್ರೆ ಎಷ್ಟು ಟಾಪ್ ಸಾಫ್ಟ್ವೇರ್ಗೆ ಏನಾದರೂ ಆಗುತ್ತಾ? ಇಲ್ಲ ಉರ್ದು ಹೋದರೆ ನಮ್ಮ ದೇಶಕ್ಕೆ ಯಾವ್ದು ಒಳ್ಳೆ ಎಜುಕೇಷನ್ ಬರುತ್ತಾನ? ಯಾರೂ ಬರಲ್ಲ. ಆದರೆ ಅವ್ರನ್ನ ಡೆವಲಪ್ ಮಾಡ್ತೀವಿ ಅಂತಾರೆ. ಅದೇ ಕನ್ನಡ ಶಾಲೆಗೆ ಉದ್ಧಾರ ಮಾಡಿ ಒಳ್ಳೆ ಟೀಚರ್ ಬರ್ತಾನೆ, ಒಬ್ಬ ಲೆಕ್ಚರರ್ ಬರ್ತಾನೆ, ಒಬ್ಬ ದೇಶದ ಸ ನಾಯಕ ಬರ್ತಾನೆ, ಇಲ್ಲ ದೇಶಕ್ಕೆ ಕಷ್ಟಪಡೋ ಒಬ್ಬ ಸೈನಿಕ ಬರ್ತಾನೆ. ಉರ್ದು ಸ್ಕೂಲಿಂದ ಯಾವ್ದಾದ್ರು ಒಬ್ರು ಬಂದವರ? ಬರಲ್ಲ. ಅದನ್ನು ಜನ ಎಚ್ಚೆತ್ಕೊಂಡು ಕೇಳಬೇಕು. ನೀವಿನ್ನೂ ನಮ್ಮ ಜಾತಿಯವ್ನು ಹೇಳೋನ್ ಬಿಡಿ, ನಮ್ಗೆ ಯಾಕೆ, ಇವನು ನಮ್ಮ ಧರ್ಮದವ್ನು ಬಿಡಿ ಹೇಳೋನ್ ಬಿಡು, ನಮ್ಗೆ ಯಾಕೆ ಅಂತಿದ್ರೆ ಜೀವನ ಪರ್ಯಂತ ಗುಲಾಮ್ರೆ. ಹಿಂದೂ ಧರ್ಮ ಉಳಿದ್ರೆ ಸ್ನೇಹಿತರೆ ಈ ದೇಶ ಉಳಿತದೆ, ಸಂವಿಧಾನ ಉಳಿದ್ರೆ ಧರ್ಮ ಉಳಿತದೆ. ದಯವಿಟ್ಟು ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಚೆನ್ನಾಗಿದೆ, ಆ ಯಪ್ಪ ದೇವರಂಥ ಮನುಷ್ಯ. ಬಟ್ ಇವರೆಲ್ಲ ಕೆಡಿಸಿ ಕುಲಾಂತರ ಮಾಡೋಕ್ಕೆ ರೆಡಿ ಅವರೇ, ನೀವು ಎಚ್ಚೆತ್ಕೊಳ್ಳಿ ಅಷ್ಟೇ.